ಕಣ್ಣಿನ ಪೊರೆಗಿದೆ ಇಲ್ಲಿ ದಿವ್ಯೌಷಧ. ಸಿದ್ದೇಶ್ವರ ಮಠದಲ್ಲಿದೆ ಆಯುರ್ವೇದ ಔಷಧ. ವಿಜಯಪುರ ಜಿಲ್ಲೆಯಲ್ಲಿ ವಿಸ್ಮಯಕಾರಿ. ಶಿವಣಗಿಯ ಅಮೋಘ ಸಿದ್ದೇಶ್ವರ ಮಠದಲ್ಲಿ ಚಿಕಿತ್ಸೆ. ಗುರುವಾರ ಭಕ್ತರು ಸಾಲು ಸಾಲು. ವಿಜಯಪುರ ಜಿಲ್ಲೆ ಹಲವು ವಿಸ್ಮಯಕಾರಿ ಕಾರ್ಯಗಳಿಗೆ ಪ್ರಸಿದ್ಧಿಯಾಗಿದೆ. ಕಣ್ಣು ಮಂಜಾದವರಿಗೆ ಕಣ್ಣು ನಿಚ್ಚಳವಾಗಿ ಕಾಣುವ ಆಯುರ್ವೇದ ಔಷಧಿ ಇಲ್ಲಿ ಉಂಟು. ಬಹುಮುಖ್ಯವಾಗಿ ಮಧುಮೇಹಿಗಳಿಗೆ ಕಣ್ಣಿನ ಮೇಲೆ ಪರಿಣಾಮ ಬೀರುತ್ತೆ. ಮಧುಮೇಹಿಗಳಿಗೆ ಮತ್ತು ಸಾಮಾನ್ಯ ಜನರಿಗೂ ಕೂಡ ಕಣ್ಣಿನ ಸಮಸ್ಯೆ ಬಂದಾಗ ಶಿವಣಗಿಯಲ್ಲಿರುವಂತಹ ಅಮೋಘ ಸಿದ್ದೇಶ್ವರನ ಮಠದಲ್ಲಿ ಆಯುರ್ವೇದ ಔಷಧಿ ಮೂಲಕ ಕಣ್ಣಿನ ಪೊರೆ ಗುಣಮುಖವಾಗುತ್ತಿರುವುದರಿಂದ ಹೆಸರುವಾಸಿಯಾಗಿದೆ. ವಿಜಯಪುರ ಜಿಲ್ಲೆಯ ಶಿವಣಗಿಯಲ್ಲಿರುವಂತಹ ಅಮೋಘ ಸಿದ್ದೇಶ್ವರ ಮಠಕ್ಕೆ ಸುತ್ತಮುತ್ತಲಿನ ಹಳ್ಳಿಗಳಿಂದ ಮತ್ತು ತಾಲೂಕಿನಿಂದ ಪ್ರತಿ ಗುರುವಾರ ಸಾವಿರಾರು ಭಕ್ತರು ದರ್ಶನ ಮಾಡಲು ಬರ್ತಾರೆ. ಅಲ್ಲಿ ನೆರೆದಿರುವಂತಹ ಜನ ಮಠದ ಜೊತೆಗೆ ತಮ್ಮ ಮಂಜಾದ ಕಣ್ಣುಗಳನ್ನ ನಾಗೇಶ್ ಶಿವಣಗಿ ಅವರಿಂದ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ 7676701187 ಹಾಗೂ 9620819213.
ಹಾಂ, ನಮಸ್ಕಾರ. ನೋಡಿರಿ ಸರ, ನಾವು ಕಣ್ಣಿಗೆ ಔಷಧ ಹಾಕ್ಲಿಕತ್ತಿ ಒಂದು ವರ್ಷ ಐತಿ. ಇಲ್ಲಿ ಚಳಿ ಮೊದಲ ಗುಲ್ಬರ್ಗಕ್ಕೆ ಮನೆಯಲ್ಲೇ ಹಾಕ್ತೀನಿ. ಅಲ್ಲಿಂದ ಇಲ್ಲಿಗೆ ದೇವ್ರ ಕನಸ್ನಾಗ ಬಂದು ಈ ಗುಡಿಯಲ್ಲಿ ಹಾಕಪ್ಪ ಚಲೋ ಆಗ್ತದೆ ಅಂದ್ಬಿಟ್ಟು ನಾವು ಇಲ್ಲಿ ಅಜ್ಜವ್ರ ಮಠಕ್ಕೆ ಬಂದು ಹಾಕ್ಲಕತ್ತೀವಿ. ಎಲ್ಲರಿಗೆ ಇಲ್ಲಿ ಒಂದು ವರ್ಷ ಸಮೀಪ ಬಂತು, ಎಲ್ಲರಿಗೂ ಸರಿಯಾಗಿ 80% ರಿಸಲ್ಟ್ ಅದ ಸರ್. ಆದ್ರೆ ಸೈಡ್ ಎಫೆಕ್ಟ್ ಅಂತೂ ಏನೂ ಇಲ್ಲ. ನಾ ಬೇಕಾದ್ರೆ ಔಷಧ ಕುಡಿದು ತೋರಿಸ್ತೀನಿ ನಿಮ್ಗೆ. ಈ ಔಷಧ ಬಟ್ಲಿ ಮನೆಗೆ ಕುಡಿದು ತೋರಿಸ್ತೀನಿ. ಈಗ ನೋಡ್ರಿ, ಇಲ್ಲಂದರೆ ಎಲ್ಲರಿಗೆ ಸಂಶಯ ಇರ್ತದೆ, ಏನಂತಂದ್ರೆ ಸೈಡ್ ಎಫೆಕ್ಟ್ ಇರ್ಬೋದು ಅಂತೇಳಿ. ಆದರೂ ಕುಡ್ದು ತೋರಿಸ್ತೀನಿ ನೋಡಿರಿ. ಈಗ ಏನು ಎಫೆಕ್ಟ್ ಇರಲ್ಲ. ಯಾವ ಕೂಸಿಗೆ ಹಾಕಲಿ, ಯಾರಿಗೆ ಹಾಕಲಿ, ಎಫೆಕ್ಟ್ ಇರಲ್ಲ.
ಈ ಔಷಧಿ ಯಾವ್ಯಾವ ಇದಕ್ಕೆ?
ಒಂದಕ್ಕೆ ಆದರೆ ಇದ್ರಾಗನೇ ಬಾಟ್ಲಿಗಳು ಬೇರೆ ಬೇರೆ ಅವ ಔಷಧಗಳು, ನಾಲ್ಕೈದು ಥರ ಔಷಧ ಬರ್ತದೆ.
ಇದು ಶಾಖ ಎಲ್ಲೆಲ್ಲಿ ಮಾಡಿರಿ?
ಇಲ್ಲಿ ನೋಡ್ರಿ ಶಾಖ ಇಲ್ಲಿ ಶಿವಣಿಗಿ ಗುರುವಾರ ದಿವಸ ಅಮಾವಾಸ್ಯೆ ಮಠದಾಗ, ಮತ್ತು ಶನಿವಾರ ದಿವಸ ರೀ ಸಿಂದಗಿ ತಾಲೂಕು, ಸಿಂದಗಿ, ಜಿಲ್ಲಾ ಬಿಜಾಪುರ. ಅಲ್ಲಿ ಶನಿವಾರ ದಿವಸ ಅಂಬೇಡ್ಕರ್ ಸರ್ಕಲ್ಲಿಂದ ಹನುಮಂತೇವರ ದೇವಸ್ಥಾನದಲ್ಲಿ ಅಲ್ಲಿ ಸಿಂದಗಿ ರೀ. ರವಿವಾರ ಶಾಪುರಕ್ಕೆ ಅದ ರೀ ಸರ್, ಶಾಪುರ ಬಿ ಗುಡಿ ಅಂದ್ರೆ ಶಾಪುರ ತಾಲೂಕು, ಜಿಲ್ಲಾ ಯಾದಗಿರಿ.
ವಿಜಯಪುರ ಜಿಲ್ಲೆ, ವಿಜಯಪುರ ತಾಲೂಕು, ಶಿವಣಿ ಗ್ರಾಮ, ಅಮೋಘ ಸಿದ್ದೇಶ್ವರ ಮಠ ನಮ್ಮದು. ಇಲ್ಲಿ ಪ್ರತಿ ಗುರುವಾರಕ್ಕೊಮ್ಮೆ ಸುತ್ತಮುತ್ತಲಿನ ಹಳ್ಳಿಯಿಂದ, ಸುತ್ತಮುತ್ತ ತಾಲೂಕು, ಜಿಲ್ಲೆಯಿಂದ ಭಕ್ತರು ಬರ್ತಾರೆ. ಕಣ್ಣಿಂದು, ಕಾಲಿಂದು ಎಲ್ಲ ಥರ ಔಷಧಿಗಳ ಕೊಡ್ತಿರ್ತೀವಿ ನಾವು. ಎಲ್ಲ ಜನರಿಗೂ ಒಳ್ಳೇದಾಗೈತಿ. ಎಲ್ಲ ಭಕ್ತರು ಇಲ್ಲಿ ಬಂದು ನಮ್ಮ ಹತ್ರ ಕೇಳ್ಕೊಂಡು ಮಾಡ್ಕೊಂಡು ಆರಾಮಾಗಿ ಎಷ್ಟೋ ಜನ ಆರಾಮಾಗಿ ಬಂದು ರಿಸಲ್ಟ್ ಹೇಳಿ ಹೋಗ್ಯಾರ. ನಮಗೆ ಭಾಳಷ್ಟು ಇದಾಗೈತೆ ಸರ್.
ಎಷ್ಟು ವರ್ಷದಿಂದ ಕೊಡ್ತಾ ಇದ್ದೀರಿ?
ನಾವು ಇದು ಸುಮಾರು ಒಂದು 2-3 ಒಂದು ವರ್ಷದಿಂದ ನಡೆದ ಸರ್ ಹಿಂಗೆ.
ಇದು ಮೂಲತಃ ಮಠ ನಿಮ್ಮದು, ನಿಮ್ಮ ಅಜ್ಜರ್ದು?
ನಮ್ಮದು ಇದು ಅಮೋಘ ಸಿದ್ದೇಶ್ವರ ಮಠ ರೀ. ಅರಕೆಗುಡ್ಡ ಶಾಖಾ ಮಠ ಇದೆ, ಎರಡನೇ ಮಠ ನಮ್ಮದು.
ಹಾಂ ಹಾಂ
ಇಲ್ಲ ಸರ್, ನಮ್ಮ ಕಡೆಯಿಂದ ಕೊಡ್ತಾ ಇದೀವಿ ನಾವು. ಇದಕ್ಕಾಗಿ ನಾವು ಸಾಧನೆ ಮಾಡಿ ಇದ್ರ ಬಗ್ಗೆ ಸಾಲಿ ಕಲಿತು ಇದ್ರ ಬಗ್ಗೆ ಆಯುರ್ವೇದಿಕ್ ನಮ್ಮ ಹತ್ರ ಇದು ಮಾಡ್ಕೊಂಡಿಂದೆ ಇದೆಲ್ಲ ಜನರಿಗೆ ಕೊಡಾಗಿತ್ತು ಸರ್. ಹಾಗೆ ಇದರಿಂದ ಈಗ ಇಂಥ ಜೈಮನ್ದಾಗ ಇಂಗ್ಲೀಷ್ ಮೆಡಿಸಿನ್ ಏನು ನಡೀದಿಲ್ಲ ಅಂದರೂ ಕೂಡ ಆಯುರ್ವೇದಿಕ ಮೆಡಿಸಿನಕ್ಕೆ ಎಷ್ಟೋ ಭಕ್ತರು ಬಂದು ಒಳ್ಳೆ ರಿಸಲ್ಟ್ ಕೊಟ್ಟು ಹೇಳಿ ಹೊಂಟಿದ್ದಾರೆ.
ಹ್ಞೂ.
ಹಾಂ, ಪ್ರತಿ ಗುರುವಾರಕ್ಕೊಮ್ಮೆ ಔಷಧಿಗಳು ಕೊಡ್ತೇವೆ ಸರ್, ಪ್ರತಿ ಗುರುವಾರ. ಹಾಂ, ಸುತ್ತಮುತ್ತಲಿನ ಹಳ್ಳಿಯವರು ಒಂದು 200ರಿಂದ 300 ಜನ ಬರ್ತಾರೆ ಸರ್.
ಹಾಂ, ಎಷ್ಟು ಜನ ಬರ್ತಾರೆ ಅವರು?
ಪ್ರತಿ ಗುರುವಾರಕ್ಕೊಮ್ಮೆ ತಪ್ಪಿಸ್ತಾರೆ ಬಂದು ನಾವು ಹೇಳದಂಥ ಔಷಧನ ತೊಗೊಂಡು ಹೋಗಿ ಅವ್ರು ಆರಾಮಾಗಿ ವಾಪಸ್ ಬಂದು ಕೂಡ ಹೇಳಿ ಹೋಗ್ತಾರೆ, ಆರಾಮಾಗ್ಯಾರಪ್ಪ ನಮ್ಗೆ ಅಂತ ಹೇಳಿ ಹೋಗ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ.
ಹಾಂ ರೀ.
ಈಗ ಕೆಲವು ಜನ ಕಣ್ಣೇ ಕಾಣಿಸಿಲ್ಲ ಅಂತ ಅವು
ಜನ ಬರ್ತಾರೆ ಸರ್ ನಮಗೆ ಏನೂ ಇಲ್ಲ ಅಂದ್ರೆ 200ರಿಂದ 300 ಜನ ಪ್ರತಿ ಗುರುವಾರಕ್ಕೊಮ್ಮೆ ಇದ್ದೇ ಇರ್ತಾರೆ. ಪ್ರತಿ ಗುರುವಾರ ಮೊದಲನವರು ಬಂದು ಆರಾಮಾಗಿ ಹೀಗೆ ಥರ ಆಗ್ಯದ ಅಂತ ಹೇಳಿ ಹೋಗ್ತಾರೆ. ನಮ್ಮ ಹತ್ರ ಭಕ್ತರು ಬರ್ತಾರಲ್ಲ, ಕಂಟಿನ್ಯೂ ಹೇಳಿ ಹೋಗ್ತಾರೆ. ಎಲ್ಲ ಫೋನ್ ಮಾಡಿ ಹೇಳ್ತಾರೆ, ಅಪ್ಪ ನಂಗೆ ಆರಾಮಾಗೈತೆ ರೀ, ನಂಗೆ ಚಲೋ ಅದೇನು ರೀ, ಅವರೇ ಬೈಲೆ ಹೇಳಿ ಹೋಗ್ತಾರೆ ಸರ್.
ಹ್ಞೂ. ಮೆಡಿಸಿನ್ಸ್ ವರ್ಕ್ ಮಾಡ್ತದೆ ನಿಮ್ಮ ಆಯುರ್ವೇದಿಕ್?
ಎಲ್ಲ ಆಯುರ್ವೇದಿಕ ಔಷಧಿ ನಾವು ಭಾಳ ಒಳ್ಳೇದಾಗೈತೆ ಸರ್. ಭಾಳ ಜನ ಸೈಡ್ ಎಫೆಕ್ಟ್ ಏನೂ ಇಲ್ಲ. ಎಷ್ಟೋ ಜನ ಬಂದು ನಮಗೆ ಎಷ್ಟೋ ಇವರು ಬಂದು ಆರಾಮಾಗ್ಯದ್ರಪ್ಪ, ನಿಮ್ಮನ್ನು ಚಲೋ ಆಗೈತ್ರಿ ಅಂತ ಅವರೇ ಖುದ್ದಾಗಿ ಬಂದು ನಮಗೇನೋ ಇದು ಮಾಡಿ ಹೋಗ್ತಾರೆ ಸರ್.
ಹಾಂ,
ಅಮೋಘ ಕಟ್.
ನಿಮ್ಮ ಹೆಸರು ಹೇಳ್ಬಿಡ್ರಿ.
ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಹೆಸರು ಹೇಳ್ಬಿಡ್ರಿ.
ಅಮೋಘ ಸಿದ್ದೇಶ್ವರ ಮಹಾರಾಜರ ಶಿವಣಿ.
ರೈಟ್, ಆಯ್ತು.
ನಾವು ಬರ್ಲಕತ್ತು ಮತ್ತು ಈಗ ಒಂದು 7-8 ವಾರ ಆಯ್ತು ನೋಡಿ.
7-8 ವಾರ ಆಯ್ತು ರೀ.
ಹಾಂ,
ಹಾಂ, ಏನು ಸಲಕ್ಕೆ ಬರಾಕತ್ತೀರಿ ಇಲ್ಲಿ?
ಅಂದ್ರ ಕಣ್ಣಾಗ ಪರಿ ಭಾಳ ಬಂದಿತ್ತು ರೀ ಸರ.
ಹಾಂ ಹಾಂ ರೀ.
ಪರಿ ಇಲ್ಲಿ ಈ ಕಣ್ಣಾಗ ಸೆರ್ಪ್ ನೋಡಾಗಿತ್ತು ರೀ.
ಹಾಂ ರೀ.
ಇದು ಹೊಡ್ತಿಗಾಗಿ ಇದಕ್ಕೆ ಪರಿ ಬತ್ತು ರೀ.
ಹಾಂ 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 ಹಾಂ.
ಮತ್ತು ಪರಿ ಒಂದು ಕಮ್ಮಿ ಆಗ್ಯದ ರೀ ಒಂದು.
ಕಮ್ಮಿ ಆಗ್ಯದ.
ಹಾಂ,
ಈಗ ಎಷ್ಟು ವಾರ ಆಯ್ತು ಇಲ್ಲಿ ಬರಾಕತ್ತು?
ಈಗ ಒಂದು 7-8 ವಾರ ಆಯ್ತು ನೋಡಿರಿ.
ಹಾಂ ರೀ. ಇವಾಗೇನು ಚಲೋ ಅನ್ಸದ್ರ?
ಹಾಂ, ಒಂದು ಪರಿ ಹೋಲಾತದ ರೀ, ಬೆಳಕು ಕಾಣ್ಲಾತದ.
ಕಾಣಕತ್ತದ್ರ?
ಹಾಂ,
ಮೊದಲು ಕಾಣಿಸ್ತಿತ್ತೇನ್ರಿ?
ಮೊದಲು.
ಇಲ್ರಿ,
ಈಗ ರೀ?
ಈಗ ಒಂದು ಸ್ವಲ್ಪ ಬೆಳಗ್ಗೆ ಹಿಂಗೆ ಕಾಣ್ತದೆ.
ಬೆಳಗ್ಗೆ
ಹಾಂ,
ಎಷ್ಟು ವರ್ಷ ಇನ್ನೂ ಎಷ್ಟು ವಾರ ಬಂದ?
ಇನ್ನೂ ಎಷ್ಟು ವಾರ ಬಂದು ಬಾ ಅಂದಾರ್ರಿ?
ಅವ್ರೇನು ಕೇಳಿಲ್ಲ ರೀ, ನಾವು ಹೇಳಿಲ್ಲ, ನಮಗೆ ನಾವೇ ಬರ್ಲಾತ್ತೀವಿ ರೀ.
ಹಾಂ, ಚಲೋ ಅನ್ಸ್ಯದ.
ಹಾಂ ರೀ, ಒಂದು ಜರ ಬೆಳ್ಳಗೆ ಪರಿ ಹೋಗ್ಲಾಗತ್ತದ ರೀ, ಹಿಂಗಂದು ಬರ್ಲಾತ್ತೀವಿ.
ಹಾಂ ಹಾಂ. ಇಲ್ಲಿ ಯಾರು ಔಷಧಿ ಕೊಡೋರು ಯಾರು ರೀ ಇಲ್ಲಿ ನಿಮ್ಗೆ ಹಾಕೋರು?
ಇಲ್ಲಿ ಸ್ವಾಮಿಗಳು.
ಅದೇ ಮುತ್ಯಾರ ಹೆಸ್ರೇನು ರೀ?
ಹಾಂ, ಮುತ್ಯಾರ ಹೆಸ್ರು ಗೊತ್ತಿಲ್ಲ ರೀ ನಮ್ಗೆ, ಈಗ ಬಂದು ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಹಾಂ,
ಹೆಸ್ರು ಕೇಳ್ಬಿಡ.
ನಿಮ್ಮ ಹೆಸ್ರೇನು ರೀ?
ನನ್ನ ಹೆಸ್ರು ಗಂಗಾಬಾಯಿ ರೀ, ಜಂಬಿಗಿರಿ.
ಯಾವ ಊರು ರೀ? ಜಂಬಿಗೆ ಅವ್ರಿ.
ಹಾಂ.
ಸರಿ.
ತತ್ ಉಪದೇಶಕರ್ತಾರಂ ನತ್ವಾ ಭಕ್ತಿ ಪುರಸರಂ. ಈ ಜಾಗಕ್ಕೆ ಎಲ್ಲರೂ ಬರಬೇಕಾದ್ರೆ ಒಂದು ಕಾರಣ ಏನು ಅಂತಂದ್ರೆ, ಯಾರಿಗೆ ಕಣ್ಣಿನ ಸಮಸ್ಯೆ ಆಯ್ತೋ ಅವರೆಲ್ಲರೂ ಇಲ್ಲಿ ಈ ಜಾಗಕ್ಕೆ ಬಂದಾರ. ಅಂದ್ರೆ ಮನುಷ್ಯನಿಗೆ ಎರಡು ವಸ್ತು ಆರಿಸಿಟ್ಟಾರ. ಏನು ಅಂದ್ರೆ, ಒಂದು ಕಣ್ಣು ಕೊಟ್ಟ ದೇವರ, ಒಬ್ಬ ಹೆಣ್ಣು ಕೊಟ್ಟ ಮಾವ ಸರಿ. ಯಾಕಂತಂದ್ರೆ ಈ ಕಣ್ಣನ್ನು ಯಾರು ಕೊಡಲಿಕ್ಕೆ ಬಾರದಂಥದ್ದು, ಯಾರು ಮನುಷ್ಯನಿಂದ ಆಗಂಗಿಲ್ಲ, ಯಾರಿಂದನೂ ಆಗಂಗಿಲ್ಲ.
ಓಕೆ, ಈಗ ಬರೋಬ್ಬರಿ ಮಾತಾಡ್ತಾರೆ.
ಇದನ್ನು ಯಾರು ಕೊಟ್ಟರು ಅಂತ ಕೇಳಿದ್ರೆ ಆ ಪರಮಾತ್ಮನ ಕೊಟ್ಟದ್ದು. ಇದು ಒಂದು ನಮಗೆ ಇದು ಗಿಫ್ಟ್. ಭಗವಂತ ನಮಗೆ ಈ ಗಿಫ್ಟನ್ನು ಕೊಟ್ಟಾನ. ಮತ್ತು ಏನು ಹಂಗ್ಯಾಕಾಕತಿ ಹಿಂಗ್ಯಾಕಾಕತಿ ಅಂದ್ರೆ ಅದು ಹಂಗೆ ಆಗುದ. ಯಾಕಂತಂದ್ರೆ ಸುಖ ದುಃಖಾದಿಗಳ ಮನುಷ್ಯಾಗ ಬರಲಾರ್ದ ಮತ್ತು ಕಲ್ಲಿಗೆ ಮರಕ್ಕೆ ಬರಂಗೇ ಇಲ್ಲ. ಯಾಕಂದ್ರೆ ಗಿಡಕ್ಕೂ ಬರ್ಲಾಕ ಸಾಧ್ಯ ಇಲ್ಲ, ಮತ್ತು ಕಲ್ಲಿಗೆ ಬರ್ಲಾಕು ಸಾಧ್ಯ ಇಲ್ಲ, ಮನುಷ್ಯನಿಗೆ ಬರುವುದು. ಅದು ಹೆಂಗ ಅಂದ್ರೆ ಕ್ಷೀಯಂತೆ ಕಲ್ಪಕೋಟಿ ಶತೈರಪಿ ಅಂತ ಒಂದು ಮಾತು ಹೇಳಿದ್ರು ಉಪನಿಷತ್ನಲ್ಲಿ. ಏನು ಬರೀತಾರೋ ಅಂದ್ರೆ ಕ್ಷೀಯಂತೆ ಕಲ್ಪಕೋಟಿ ಶತೈರಪಿ ಅಂದ್ರೆ ಏನು, ಬರಬೇಕಾಗಿದ್ದನ್ನು ಬರತತಿ, ಬರಬಾರ್ದು ಅನ್ನೋದು ಬರಂಗಿಲ್ಲ. ಹೌದು, ಹಿಂದೆ ರಾಮ, ನಳ, ಕೌರವ, ಕಲಿಪಾರ್ಥ, ಕೀಚಕ, ದಶರಥ ಮೊದಲಾದವರು ಅವರು ನುಯ್ಯಲಿಲ್ಲವೇ ಅಂದ್ರವರು. ಭೂಮಿ ಮೇಲೆ ಭಾಳ ಸೂರರು, ಭಾಳ ಪಂಡಿತರು, ದೇವರು ಅನ್ಸ್ಕೊಂಡಿದ್ರು ಕೂಡ ಅವರು ಸುಖ ದುಃಖಾದಿಗಳು ಬೆನ್ ಬಿಡಲಿಲ್ಲ. ಯಾಕಂದ್ರೆ ನೆಲಕೋರ್ವನೆ ದೊರೆಯಾಗಿ ಚತುರಂಗ ಬಲವೆರಿಸಿ ಸುಖಿಸುತ್ತಿದ್ದ ಅದನ್ನು ಕಳೆದುಕೊಂಡು ಸಲೆ ಹರಿಶ್ಚಂದ್ರ ರಾಯನು ಕಡೆಗೆ ಕಾಶಿಯೊಳಗೆ ಹೊಲೆಯಗಾಳಾಗಿ ಜೀವಿಸಲಿಲ್ಲವೇನು ಅಂದ್ರೆ ಅವರು. ಅಂತ ರಾಜ ಅವನು ಹೊಲೆಯಾಗ ಹಾಳಾಗೋ ಪ್ರಸಂಗ ಬತ್ತು ಅಂತ. ದುಃಖ ಅವಂಗೂ ಇದ್ದಿದ್ದ, ಸುಖ ಅವಂಗೂ ಇದ್ದಿದ್ದ. ಅದಕ್ಕೆ ಇಳೆಯೋಳ ಎಣೆ ಇಲ್ಲದಟ್ಟ ಐಶ್ವರ್ಯ ಕೆಲಕಾಲ ಅನುಭವಿಸು ವಿಧಿಯಿಂದ ವಿಧಿಯಿಂದನೇ ನಳನು ಸತಿಸುತರನ್ನು ಕಳೆದುಕೊಂಡು ತೊಳಲಿ ಶ್ರಮ ಪಡಲಿಲ್ಲವೇನು?
ಈ ಕಡೆ ನೋಡ್ರಿ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ
ದ್ವಾರಕೆ 760 ಸಹಸ್ರ ಸುತರು 16,000 ಅಂಡೊರಡನೆ ಪರಿಣಮಿಸಿ ಶ್ರೀಕೃಷ್ಣನು ಗಿಡದಡಿಯ ಹಸುವ ನೀಗಲಿಲ್ಲವೇನು? ಪರಮಾತ್ಮ ಇದ್ರು ಕೂಡ ಅವಂಗೂ ಹಿಂಗೆ ಬರ್ತಾ ಇತ್ತ. ಎಷ್ಟು ಮಂದಿ ಸ್ವಸ್ಥರು, ಎಷ್ಟು ಮಂದಿ ಮಕ್ಕಳು ಇದ್ರು ಅಂದ್ರೆ.
ಎಷ್ಟು ದಿವ್ಸ ಬರತ್ತೀರಿ ಹೇಳ್ರಿ?
ಈಗ 3 ವಾರ ಆಯ್ತು ರೀ.
3 ವಾರ ಆಯ್ತಾ?
ಹ್ಞೂ ರೀ.
ಯಾವ ಊರು ನಿಮ್ಮದು?
ನಮ್ದು ತಿಕ್ಕೋಟ ರೀ.
ತಿಕ್ಕೋಟದಿಂದ ಇಲ್ಲಿ ಬರಾಕತ್ತೀರಿ?
ಹ್ಞೂ ರೀ.
ಹಾಂ ಹಾಂ ಹಾಂ. ಏನು ಸಲಾಗ ರೀ?
ಅದು ಈಗ ಕಣ್ಣಿನ ಕಾಲಾಗ ರೀ.
ಕಣ್ಣು.
ಹ್ಞೂ.
ಹಾಂ ಹಾಂ ಹಾಂ.
ಈಗ ಹೆಂಗೆ ಆಗತ್ತೀರಿ ಮೊದಲಿನಕಿಂತ ಈಗ?
ಈಗ ಮೊದ್ಲಿನ್ಕಿಂತ ಚೀ ಕಾಣಿಸ್ತಾರೆ, ಭಾಳ ದೂರಿಂದ ಕಾಣಿಸ್ತಿದ್ದಿಲ್ಲ ರೀ. ಒಂದು ಜರ ಅವ್ರ ಮೂವತ್ತದು ಕಾಣಿಸ್ಲಾತದ ರೀ ಒಂದು ಸ್ವಲ್ಪ ಸ್ವಲ್ಪ.
ಓ ಹೌದ್ರಾ?
ಹ್ಞೂ.
ಮಕ್ಕಳ ಕಾಣಿಸ್ತೈತೆ ರೀ. ಈಗ ಏಕದಮ್ ಕಿಲಿ ಹೆಂಗೆ ಕಾಣಿಸೈತೆ ರೀ?
ಹಾಂ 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 ಈಗ ಚಲೋ ಅನ್ಸ್ಯದ?
ಮೂರೇ ವಾರ ರೀ ಇದು. ಹಾಂ, ಈಗ ಚಲೋ ಅನ್ಸೈತೆ ರೀ.
ಹ್ಞೂ ಹ್ಞೂ.
ನಿಮ್ಮ ಹೆಸ್ರು ಹೇಳ್ಬಿಡ್ರಿ.
ನಿಮ್ಮ ಹೆಸ್ರು?
ಗೌರವ ಮಾಳಿ.
ಗೌರವ ಮಾಡಿ.